Troll ಆಗುತ್ತೆ ಇದು, ಟ್ರೋಲ್ ಆಗುತ್ತೆ. ಇನ್ಸ್ಟಾದಲ್ಲಿ ತುಂಬಾ ರೀಲ್ಸ್ ಆಗುತ್ತೆ, ಕೆಲ್ಸಿಲ್ದವ್ರಿಗೆ ಟೈಮ್ ಪಾಸ್ ಆಗುತ್ತೆ.
ವಿಭಿನ್ನ ಆಲೋಚನೆ, ವಿಭಿನ್ನ ಸಿನಿಮಾಗಳಿಂದ ಸದ್ದು ಮಾಡ್ತಿರೋದು ಅಂದ್ರೆ ರಿಯಲ್ ಸ್ಟಾರ್ ಉಪೇಂದ್ರ. ಎಷ್ಟೇ ವರ್ಷಗಳು ಕಳೆದ್ರೂ ಉಪ್ಪಿಯ ಹೊಸ ಆಲೋಚನೆಗಳಿಗೆ ಮಾತ್ರ ವಯಸ್ಸಾಗಲ್ಲ. ಸದಾ ಹೊಸತನವನ್ನ ಪ್ರೇಕ್ಷಕರಿಗೆ ಉಣಬಡಿಸ್ತಾರೆ. ವಿಶ್ವದ ಬೆಸ್ಟ್ ಡೈರೆಕ್ಟರ್ ಪಟ್ಟ ಗಳಿಸಿರೋ ಉಪ್ಪಿ ಇದೀಗ ಮತ್ತೆ ಯುಐ ಸಿನಿಮಾ ಮೂಲಕ ತೆರೆ ಮೇಲೆ ಬರ್ತಿದ್ದಾರೆ. ಇತ್ತೀಚೆಗಷ್ಟೇ ರಿಲೀಸ್ ಮಾಡಿದ ಯುಐ ಸಿನಿಮಾದ ಹಾಡಲ್ಲಿ ಟ್ರೋಲರ್ಸ್ಗಳನ್ನೇ ಟ್ರೋಲ್ ಮಾಡಿದ್ದಾರೆ ಉಪ್ಪಿ. ಇದೀಗ ಈ ಹಾಡು ಹೊಸ ಸೆನ್ಸೇಷನ್ ಕ್ರಿಯೇಟ್ ಮಾಡಿದೆ. ಉಪ್ಪಿ ಹಾಡು ಮತ್ತು ಸಿನಿಮಾಗಳ ಸ್ಪೆಷಾಲಿಟಿ ಬಗ್ಗೆ ಹೇಳ್ತೇನೆ ನಾನು ಶ್ವೇತಾ. ಇಂತಹ ಇಂಟ್ರೆಸ್ಟಿಂಗ್ ಮಾಹಿತಿ ನೀಡೋ Suddiyaanada ಸಬ್ಸ್ಕ್ರೈಬರ್ ಆಗೋದಿಕ್ ನೀವು ಮರಿಬೇಡಿ.
ಟ್ರೋಲ್ ಆಗುತ್ತೆ ಇದು, ಟ್ರೋಲ್ ಆಗುತ್ತೆ. ಇನ್ಸ್ಟಾದಲ್ಲಿ ತುಂಬಾ ರೀಲ್ಸ್ ಆಗುತ್ತೆ, ಕೆಲ್ಸಿಲ್ದವ್ರಿಗೆ ಟೈಮ್ ಪಾಸ್ ಆಗುತ್ತೆ.
ರಿಯಲ್ ಸ್ಟಾರ್ ಉಪೇಂದ್ರ ಅಂದ್ರೆ ಸಖತ್ ಸಿಂಪಲ್, ಆದ್ರೆ ಅವರ ಸಿನಿಮಾ ಮಾತ್ರ ಫುಲ್ ಡಿಫ್ರೆಂಟ್ ಆಗಿರುತ್ತೆ. ಯಾವುದೋ ವಿಚಾರವನ್ನ ಮತ್ಯಾವುದೋ ರೀತಿಯಲ್ಲಿ ಹೇಳ್ತಾರೆ. ಅವರ ಸಿನಿಮಾ ಹಾಡುಗಳು, ಅದರ ಸಾಹಿತ್ಯವೂ ಅಷ್ಟೇ ವಿಶೇಷವಾಗಿ ಇರುತ್ತೆ. ಸಮಾಜದಲ್ಲಿ ನಡೀತಿರೋ ಘಟನೆಗಳನ್ನ ಇಟ್ಕೊಂಡು ಸಿನಿಮಾ ಮಾಡ್ತಾರೆ. ಇನ್ನು ಉಪ್ಪಿ ನಿರ್ದೇಶನ ಮಾಡ್ತಾರೆ ಅಂದ್ರೆ ಕೇಳ್ಬೇಕಾ, ಅದ್ರಲ್ಲಿ ಏನೋ ಒಂದು ಸ್ಪೆಷಲ್ ಇದೆ ಅಂತಾನೆ ಲೆಕ್ಕ. ಎಲ್ಲರ ಕಾಲೆಳೆಯುತ್ತೆ ಕಾಲ ಅಂದಿದ್ದ ಉಪ್ಪಿ ಈಗ ಯುಐ ಸಿನಿಮಾ ಮೂಲಕ ಮತ್ತೊಂದು ಕಂಟೆಂಟ್ ಕೊಟ್ಟು ಸೌಂಡ್ ಮಾಡ್ತಿದ್ದಾರೆ. ಇದು ಟ್ರೋಲ್ ಆಗುತ್ತೆ, ಇದು ಟ್ರೋಲ್ ಆಗುತ್ತೆ ಅಂತ ಸಾಂಗ್ ಮೂಲಕ ಸಿನಿ ಪ್ರೇಕ್ಷಕರನ್ನ ಥ್ರಿಲ್ ಮಾಡಿದ್ದಾರೆ.
ಟ್ರೋಲ್ ಆಗುತ್ತೆ ಇದು, ಟ್ರೋಲ್ ಆಗುತ್ತೆ. ಇನ್ಸ್ಟಾದಲ್ಲಿ ತುಂಬಾ ರೀಲ್ಸ್ ಆಗುತ್ತೆ.
ಟ್ರೋಲರ್ಸ್ ಗಳನ್ನೇ ಇಟ್ಕೊಂಡು ಈ ರೀತಿ ಒಂದು ಹಾಡು ಮಾಡ್ಬೋದು ಅಂತ ಹೊಸ ಎಕ್ಸಾಂಪಲ್ ಸೆಟ್ ಮಾಡಿದ್ದಾರೆ. ಸ್ಯಾಂಡಲ್ವುಡ್ ನ ದೊಡ್ಡ ಸ್ಟಾರ್ಗಳಿಂದ ಹಿಡಿದು ಲೇಟೆಸ್ಟ್ ಟ್ರೋಲ್ ಕಂಟೆಂಟ್ ಬೆಳ್ಳುಳ್ಳಿ ಕಬಾಬ್ ವರೆಗೂ ಉಪ್ಪಿ ಹಾಡಿನಲ್ಲಿ ಸೇರಿಸಿ ಟ್ರೆಂಡ್ ಮಾಡಿದ್ದಾರೆ. ಉಪ್ಪಿಯ ಈ ಹಿಂದಿನ ಸಿನಿಮಾಗಳಲ್ಲೂ ಹೊಸ ಯೋಚನೆಗಳೇ ಇವೆ. ಓಂ ಸಿನಿಮಾ ಯಾರು ಟಚ್ ಮಾಡದೇ ಇರೋ ವಿಷಯವೇ ಆಗಿದೆ. ರಿಯಲ್ ಸ್ಟಾರ್ ಉಪೇಂದ್ರ ಅವರು ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರಿಗೆ ನಿರ್ದೇಶಿಸಿದ್ದ ಓಂ ಸಿನಿಮಾ ಸ್ಯಾಂಡಲ್ವುಡ್ನಲ್ಲಿ ಹೊಸ ಸಂಚಲನವನ್ನೇ ಸೃಷ್ಟಿಸಿತ್ತು. ರಿಯಲ್ ರೌಡಿಗಳ ಕತೆಗಳನ್ನೇ ಆಧರಿಸಿ ಮಾಡಿದ್ದ ಸಿನಿಮಾದಿಂದಾಗಿ ಕನ್ನಡದಲ್ಲಿ ಲಾಂಗ್ ಸಂಸ್ಕೃತಿಯು ಶುರುವಾಗಿತ್ತು. ಶಿವಣ್ಣ ಲಾಂಗ್ ಹಿಡಿದು ಬಂದ್ರೆ ಅದರ ಕದರ್ರೇ ಬೇರೆ ಎಂಬ ರೀತಿಯಲ್ಲಿ ಹೊಸ ಇತಿಹಾಸವನ್ನೇ ಉಪೇಂದ್ರ ಸೃಷ್ಟಿಸಿದ್ರು. ಇದಾದ ನಂತರ ಎ ಸಿನಿಮಾದಲ್ಲಿ ಬಣ್ಣ ಹಚ್ಚಿ ತಾವೇ ನಿರ್ದೇಶಿಸುವ ಮೂಲಕ ಹೊಸ ಅಲೆಯನ್ನ ಸೃಷ್ಟಿಸಿದವರು ರಿಯಲ್ ಸ್ಟಾರ್ ಉಪೇಂದ್ರ. ಇದಾದ ನಂತರ ಬಂದಿದ್ದ ಉಪೇಂದ್ರ ಸಿನಿಮಾದಲ್ಲಿ ಉಪ್ಪಿ ಸೃಷ್ಟಿಸಿದ ನಾನು ಪಾತ್ರ ಈಗ ಯುಐ ವರೆಗೂ ಸಾಗಿ ಬರ್ತಿದೆ. ಸೂಪರ್ ಸಿನಿಮಾದಲ್ಲಿ ಹೊಸ ಕನಸಿನ ಲೋಕವನ್ನೇ ಕನ್ನಡ ನಾಡಿನಲ್ಲಿ ಸೃಷ್ಟಿಸಿದ್ದ ಉಪೇಂದ್ರ ಅವರ ಒಂದೊಂದು ಸಿನಿಮಾವು ಭಿನ್ನ ವಿಭಿನ್ನವಾಗಿ ಮೂಡಿ ಬಂದಿವೆ. ಉಪೇಂದ್ರ ತಮ್ಮ ಚಿತ್ರ ಜೀವನದಲ್ಲಿ ಹೆಚ್ಚು ಕಡಿಮೆ ಒಂದ್ ಹತ್ತು ಸಿನಿಮಾ ಡೈರೆಕ್ಟ್ ಮಾಡಿದ್ದಾರೆ. ನಟನೆ ಅಂತ ಬಂದ್ರೆ ಅರವತ್ತು ಸಿನಿಮಾ ಆಗಿರಬಹುದು. ಆದ್ರೆ ಅಭಿನಯಿಸಿರೋ ಸಿನಿಮಾಗಳಲ್ಲಿ ತಮ್ಮದೇ ಒಂದು ಛಾಪು ಮೂಡಿಸಿದ್ದಾರೆ. ಅಷ್ಟು ವಿಶೇಷ ಚಿತ್ರಗಳನ್ನ ಕೊಡ್ತಾನೆ ಬರ್ತಿರೋ ಡೈರೆಕ್ಟರ್ ಉಪೇಂದ್ರ ವಿಶ್ವದ ಐವತ್ತು ಜನ the best director ಪಟ್ಟಿಯಲ್ಲಿ ಸ್ಥಾನ ಗಿಟ್ಟಿಸಿಕೊಂಡಿದ್ದಾರೆ. I M D B ವಿಶ್ವದ the best ಡೈರೆಕ್ಟರ್ಗಳ ಒಂದು ಪಟ್ಟಿಯಲ್ಲಿ ಉಪ್ಪಿ ಎಂಟನೇ ಸ್ಥಾನ ಪಡ್ಕೊಂಡಿದ್ದಾರೆ. ಇದ್ರಲ್ಲೇ ಗೊತ್ತಾಗುತ್ತೆ ಉಪೇಂದ್ರ ಪವರ್ ಎಷ್ಟಿದೆ ಅಂತ. ಉಪೇಂದ್ರ ಸದಾ ಹೊಸತನವನ್ನೇ ಹುಡುಕ್ತಿರ್ತಾರೆ. ಇದಕ್ಕೆ ಪೂರಕವಾಗಿ ಇದೆ ಈ ಯುಐ ಸಿನಿಮಾದ ಟ್ರೋಲ್ ಹಾಡು. ಯಾರದ್ದೋ ಮನಸ್ಸಿನಲ್ಲಿ ಓಡಾಡುವ ಮಾತುಗಳನ್ನ ತೆರೆಯ ಮೇಲೆ ತರಬಲ್ಲ ಶಕ್ತಿ ಇರುವ ಉಪೇಂದ್ರ ಅವರು ಟ್ರೋಲ್ಗಳನ್ನ ಹೇಗೆ ಬಿಡೋಕೆ ಸಾಧ್ಯ ಅನ್ನೋದು ಅವರ ಅಭಿಮಾನಿಗಳ ಮಾತು. ಈಗ ಟ್ರೋಲ್ ಹಾಡಿಗಾಗಿ ಸೋಷಿಯಲ್ ಮೀಡಿಯಾದ ತುಂಬಾ ಉಪೇಂದ್ರ ಸಿಕ್ಕಾಪಟ್ಟೆ ರಿಸರ್ಚ್ ಮಾಡಿದ್ದಾರೆ.
ಟ್ರೋಲ್ ಆಗುತ್ತೆ, ಇದು ಟ್ರೋಲ್ ಆಗುತ್ತೆ, ಇನ್ಸ್ಟಾದಲ್ಲಿ ತುಂಬಾ ರೀಲ್ಸ್ ಆಗುತ್ತೆ.
ಅದರಲ್ಲೂ ಟ್ರೆಂಡಿಂಗ್ ನಲ್ಲಿರುವ ಮತ್ತು ಎವರ್ಗ್ರೀನ್ ಟ್ರೋಲ್ಗಳನ್ನೇ ಬಳಕೆ ಮಾಡಿಕೊಂಡಿದ್ದಾರೆ. ಉದಾಹರಣೆಗೆ ನಿಖಿಲ್ ಎಲ್ಲಿದ್ಯಪ್ಪ ಅನ್ನೋದು ಐದು ವರ್ಷಗಳ ಹಿಂದೆ ಇದ್ದ ಟ್ರೋಲ್. ಆದ್ರೆ ಅಂತ ಎವರ್ಗ್ರೀನ್ ಟ್ರೋಲ್ ಕೂಡ ಈ ಟ್ರೋಲ್ ಹಾಡಿನಲ್ಲಿ ಸೇರಿಸಿಕೊಂಡಿರೋದು ವಿಶೇಷ.
ಇವಳ ಹೀರೋ ಎಲ್ಲಿದ್ಯಪ್ಪ?
ಆಹಾ,
ಜನಗಳ ಮಧ್ಯೆ ಇದ್ದೀನಪ್ಪ.
ಓಹೋ.
ಇನ್ನು ಈ ಹಾಡನ್ನ ಕೇಳಿದಾಗ ಲೈಕ್ಸ್ ವ್ಯೂಸ್ಗಾಗಿ ಬಟ್ಟೆಯನ್ನೇ ಬಲಿ ಕೊಟ್ಟು ಫೇಮಸ್ ಆದ ಲೇಡಿ ಟ್ರೋಲ್ ಸ್ಟಾರ್ನ ಟ್ರೋಲ್ ಮಾಡಿದ್ರ, ತಮ್ಮದೇ ಚಿತ್ರದ ಕರಿಮಣಿ ಮಾಲೀಕನನ್ನ ಟ್ರೋಲ್ ಮಾಡಿದ್ರ, ಯಶ್ ದರ್ಶನ್ ಸುಮಲತಾರನ್ನ ಟ್ರೋಲ್ ಮಾಡಿದ್ರ, ಕಾಂಗ್ರೆಸ್ ಸರ್ಕಾರದ ಫ್ರೀ ಗ್ಯಾರಂಟಿಗಳನ್ನ ಟ್ರೋಲ್ ಮಾಡಿದ್ರ, ಬೆಳ್ಳುಳ್ಳಿ ಕಬಾಬ್ ನಾನು ನಂದಿನಿ ಎಲ್ಲಿದ್ಯಪ್ಪ ನಿಖಿಲ್ ಹೀಗೆ ಎಲ್ಲರನ್ನ ಟ್ರೋಲ್ ಮಾಡಿದ್ರ ಅಂತ ಹಾಡಿನ ರೀತಿ ನೋಡಿದಾಗ ಯಾರಿಗಾದ್ರೂ ಅನ್ಸುತ್ತೆ. ಆದ್ರೆ ಈ ಹಾಡಿನ ಅಸಲಿ ಕತೆ ಏನು ಅಂತ ಕೂಲಂಕುಷವಾಗಿ ಭೂತ ಕನ್ನಡಿ ಹಾಕಿ ಕುಣಿತಿರೋ ನಾಯಕಿಯನ್ನ ಬಿಟ್ಟು ಆಕೆಯ ಸುತ್ತಮುತ್ತ ನೋಡಿದ್ರೆ ಉಪ್ಪಿ ಸಿನಿಮಾದ ಈ ಸಾಂಗ್ ಕತೆ ಗೊತ್ತಾಗುತ್ತೆ. ಹೌದು, ಈ ಸಾಂಗ್ ನೋಡುವಾಗ ಬಹುತೇಕರ ಗಮನ ಹೀರೋಯಿನ್ ಡ್ಯಾನ್ಸ್ ಹಾಗೂ ಸಾಹಿತ್ಯದ ಮೇಲಿದೆ. ಆದ್ರೆ ಈ ಹಾಡಿನ ಮೂಲಕ ರಿಯಲ್ ಸ್ಟಾರ್ ಹಲವು ಸಮಸ್ಯೆಗಳನ್ನ ಹೇಳಲು ಪ್ರಯತ್ನಿಸಿದ್ದಾರೆ. ಸದ್ಯ ಬೆಂಗಳೂರಿನ ಹಲವೆಡೆ ನೀರಿಗಾಗಿ ಹಾಹಾಕಾರ ಎದುರಾಗ್ತಿದೆ. ಮಾತ್ರವಲ್ಲದೆ ರಾಜ್ಯದ ಹಲವು ಸ್ಥಳಗಳಲ್ಲಿ ಈ ಸಮಸ್ಯೆ ಇದೆ. ಯುಐ ಸಾಂಗ್ನಲ್ಲಿ ನೀರಿನ ಸಮಸ್ಯೆ, ಗುಂಡಿ ಬಿದ್ದ ರಸ್ತೆ, ಟ್ರಾಫಿಕ್, ಜಗಳ ಇದೆಲ್ಲವನ್ನ ಬಿಟ್ಟು ಜನ ಮೊಬೈಲ್ನಲ್ಲೇ ಮುಳುಗಿರೋದನ್ನ ತೋರಿಸಲಾಗಿದೆ. ಈ ಮೂಲಕ ಲಿರಿಕ್ಸ್ ಮೂಲಕ ಮಾತ್ರವಲ್ಲದೆ ದೃಶ್ಯದ ಮೂಲಕವೂ ಜನರ ಬೇಜವಾಬ್ದಾರಿಗಳನ್ನ ಟ್ರೋಲ್ ಮಾಡಿದ್ದಾರೆ ಉಪ್ಪಿ. ಇದು ಈಗ ಅರ್ಥವಾಗಿರುವ ಅಂಶ. ಉಪ್ಪಿ ಸಿನಿಮಾದಲ್ಲಿ ಇನ್ನೂ ಅರ್ಥ ಆಗ್ಬೇಕಾಗಿರೋದು ಇನ್ನೆಷ್ಟಿದೆಯೋ ಗೊತ್ತಿಲ್ಲ. ಅಂದ್ಹಾಗೆ ಬೇರೆ ಭಾಷೆಗಳಲ್ಲಿ ಈ ಟ್ರೋಲ್ ಸಾಂಗ್ ಅನ್ನ ಆಯಾ ಭಾಷೆಯ ಟ್ರೋಲ್ ಕಂಟೆಂಟ್ ಬಳಸಿಯೇ ಮಾಡಿದ್ದಾರೆ ಉಪೇಂದ್ರ.
ಒಬ್ಬ ಏನ್ ಹಾರ್ ಹೀರೋನ, ಅವನ್ ಕರಿಮಣಿ ಮಾಲೀಕನ?
ಯಾಕೆ ಅಲ್ಲ, ಬೆಳ್ಳುಳ್ಳಿ kebab one more one more, ನಾನ್ ಹಿಂಗ್ ಹೆಂಗ್ ನುಂಗ್ಲಿ?
ಅದಕ್ಕೆ ಹೇಳೋದು ಉಪ್ಪಿಗಿಂತ ರುಚಿ ಬೇರೆ ಇಲ್ಲ ಅಂತ. ರಿಯಲ್ ಸ್ಟಾರ್ ಯಾವಾಗ್ಲೂ ಡಿಫ್ರೆಂಟ್. ಇನ್ನು ನೀವು ನಮ್ಮ Suddiyaana ಚಾನೆಲ್ನಲ್ಲಿ ಜಾಹೀರಾತು ನೀಡಬಹುದು. ಜಾಹೀರಾತು ನೀಡಲು nine double one zero two nine five eight one four ನಂಬರ್ಗೆ ವಾಟ್ಸ್ಆಪ್ ಮಾಡಿ. ನಿಮ್ಮ ಪ್ರೀತಿ ಪಾತ್ರರಿಗೆ Suddiyaana ಜೊತೆಗೆ ಶುಭ ಕೋರಿ. ನಮಸ್ಕಾರ.